ವಿದ್ಯಾರ್ಥಕ ಕ್ರಿಯಾ ರೂಪ ಅಂತ ಕೇಳಿದ್ದಾರೆ. ಇಲ್ಲಿ ಇಲ್ಲಿ ಪ್ರಶ್ನೆ ಆಯ್ಕೆಗಳಿವೆ. ಸಿ ಸಿ ಇ ಇದರ ವಿಸ್ತೃತ ರೂಪ ಏನು ಅನ್ನುವಂಥ ಪ್ರಶ್ನೆ ಇತ್ತು. ಇಲ್ಲಿ ನಾನು ಕೀ ಉತ್ತರ ಕೊಡುವಾಗಲೂ ಕೂಡ ಹೇಳಿದೆ. ನಾನು ಅವಾಗ ಆಯ್ಕೆ ಏನು ಕೊಟ್ಟಿದ್ದೆ, ಒಂದು ಕೊಟ್ಟಿದ್ದೆ ನಾನು, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಅಂತ ಆಯ್ಕೆ ಕೊಟ್ಟು ಇದನ್ನ ಸ್ಟಾರ್ ಅಲ್ಲಿ ಇಟ್ಟಿದ್ದೆ ನಾನು. ಆಂತರ್ಯದಾಳ ಈ ಸಂಧಿ ಇದು ತಪ್ಪಾಗ್ತದಲ್ಲ ಸರ್, ಇದು ಸವರ್ಣ ದೀರ್ಘ ಸಂಧಿ ಆಗುತ್ತೆ, ಅವರು ಲೋಪ ಸಂಧಿ ಕೊಟ್ಟಿದ್ದಾರೆ, ಇದು ತಪ್ಪು ಸರ್, ಇದನ್ನ ಅಬ್ಜೆಕ್ಷನ್ ಹಾಕ್ತೀವಿ, ಹಾಕ್ರಿ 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 ಅಂತ ಕೇಳ್ತಾ ಇದ್ರಿ ಸರ್. ನೂರ ಆರನೇ ಪ್ರಶ್ನೆ, ಇದು ವಿಶ್ವ ಕಾಪಿ ಬಂದ್ರೆ ಏನಿದೆಯಲ್ಲ ಇದು ಬ್ರೆಜಿಲ್ ಸರ್, ಬ್ರೆಜಿಲ್ ಸರ್ ಅಂತ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಗುವಳಿ ಭೂಮಿ ಹೊಂದಿರುವ ಜಿಲ್ಲೆ ಯಾವುದು ಅಂತ ಪ್ರಶ್ನೆ ಇತ್ತು. ತುಂಬಾ ಜನ ಮತ್ತೊಂದು ಪ್ರಶ್ನೆಗೆ ಬಹಳ ಗೊಂದಲದಲ್ಲಿದ್ದೀರಿ. ಕಪ್ಪು ಚಿನ್ನ ಅಂದ್ರೆ ಸರ್ ಕಲ್ಲಿದ್ಲು ಅಂತಕ್ಕಂಥದ್ದು. ಉಸಿರಾಟಕ್ಕಾಗಿ ಬಳಸುವ ಅನಿಲ ಯಾವುದು ಅನ್ನುವಂಥ ಪ್ರಶ್ನೆ ಇತ್ತು. ಇಲ್ಲಿ ತುಂಬಾ ಜನರು ಕಾರ್ಬನ್ ಡೈಆಕ್ಸೈಡ್ ಅನ್ನುವಂಥದ್ದನ್ನ ಹಾಕಿ ಬಂದಿದ್ರು. ಎಸ್, ನಮಸ್ಕಾರ ವೀಕ್ಷಕರೇ, ಸಹಕಾರ ಕಲಿಕೆ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ನಾನು ರಾಜು ಕೊರ್ಲಾಳಿ. ಈಗಾಗಲೇ ನೀವು ತಮ್ಮನಿಲನ್ನು ಗಮನಿಸಿದ್ದೀರಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಟಿ ಇ ಟಿ ಪರೀಕ್ಷೆ, ಈ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ನಡೀತು. ಅದಕ್ಕೆ ಸಂಬಂಧಿಸಿದಂತೆ ತುಂಬಾ ಕೆಲವೊಂದು ಪ್ರಶ್ನೆಗಳು ಗೊಂದಲಮಯವಾಗಿವೆ. ಹಾಗೂ ನಾವು ಯಾವೆಲ್ಲ ಪ್ರಶ್ನೆಗಳಿಗೆ ಅಬ್ಜೆಕ್ಷನ್ ಅನ್ನ ಸಲ್ಲಿಸೋದ್ರ ಮುಖಾಂತರವಾಗಿ ಅಂಕಗಳನ್ನ ಪಡೆಯಬಹುದು ಅಂತಕ್ಕಂಥದ್ದು ಈಗಾಗಲೇ ನಿಮಗೆ ಗೊತ್ತೇ ಇದೆ. ನೈಂಟಿ ಏಟು ಅಥವಾ ನೈಂಟಿ ನೈನ್ ಬಂದಿರೋರು ಇದ್ರಿ, ಮತ್ತೆ ಕೆಲವೊಬ್ರು eighty two, eighty one, eighty ಸನಿಗೆ ಈ ರೀತಿ ಇರ್ತಕ್ಕಂಥವ್ರಿಗೆ ಒಂದು ಎರಡು ಅಂಕಗಳು ಎಲ್ಲೋ ಒಂದ್ ಕಡೆ ಜೀವದಾನವಾಗ್ತವೆ. ಅಂದ್ರೆ ಈ ಟಿ ಇ ಟಿ ಪರೀಕ್ಷೆ ಬಹಳ ಮುಖ್ಯವಾಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಒಂದು ಎರಡು ಅಂಕ ಬಂದ್ರೆ ನೀವು ಕೂಡ ಅರ್ಹತೆಯನ್ನ ಗಳಿಸ್ತೀರಿ. ಇಲ್ಲಿ ಅರ್ಹತೆ ಗಳಿಸಿದ್ರೆ ಮುಂದೆ ಸಿ ಇ ಟಿ ಬರೋದಕ್ಕೆ ನೀವು ಅರ್ಹರಾಗ್ತೀರಿ. ಅವಾಗ ನೀವು ಸಿ ಇ ಟಿಯಿಂದ ವಂಚಿತರಾಗುವುದನ್ನ ತಪ್ಪಿಸೋದಕ್ಕಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ವಿಡಿಯೋವನ್ನ ವೀಕ್ಷಿಸ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಅನ್ನು ಒತ್ತಿ ನೋಟಿಫೈ ಆಗಿರಿ. ಮುಂದಿನ ನಿಮ್ಮ ಸಿ ಇ ಟಿ ತಯಾರಿಗೆ ಬೇಕಾದಂಥ ಎಲ್ಲ ಉಪಯುಕ್ತ ಮಾಹಿತಿಗಳು ಹಾಗೂ ವಿಡಿಯೋ ತರಗತಿಗಳು ನಮ್ಮ ಚಾನಲ್ನಲ್ಲಿ ಬರ್ತವೆ. ಹಾಗಿದ್ರೆ ಬನ್ನಿ, ನಾವು ಮುಖ್ಯವಾಗಿ ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡ್ತಾ ಹೋಗೋಣ. ಇವತ್ತು ನಾನು ಮುಖ್ಯವಾಗಿ ಒಂದಿಷ್ಟು ಪ್ರಶ್ನೆಗಳನ್ನು ತಗೊಂಡು ಬಂದಿದ್ದೇನೆ. ಈ ಪ್ರಶ್ನೆಗಳಿಗೆ ನೀವು ಒಂದು ಎರಡು ಮೂರು ಪ್ರಶ್ನೆಗಳಿಗೆ ನಾನು ಪ್ರೂಫ್ ಸಮೇತ ಇವುಗಳನ್ನು ಹಾಕ್ಬೋದು, ನೀವು ಅಬ್ಜೆಕ್ಷನ್ ಅನ್ನುವಂಥದ್ದನ್ನು ಹೇಳ್ತಾ ಹೋಗ್ತೇನೆ. ಹಾಗೆ ಕೆಲವೊಂದು ಪ್ರಶ್ನೆಗಳಿಗೆ ಏನು ಗೊಂದಲ ಉಂಟಾಗಿದೆ ಆ ಗೊಂದಲಗಳನ್ನು ಕೂಡ ಬಗೆಹರಿಸುವಂಥ ಪ್ರಯತ್ನ ಈ ವಿಡಿಯೋದಲ್ಲಿ ಮಾಡ್ತಾ ಹೋಗ್ತೇನೆ. ಓಕೆ, ಈಗ ನೋಡಿ, ಒಂದನೇ ಪ್ರಶ್ನೆ ಯಾವುದು? ನನ್ನ ಒಂದನೇ ಪ್ರಶ್ನೆ ಇಲ್ಲಿ ಹತ್ತೊಂಬತ್ತನೇ ಪ್ರಶ್ನೆಯನ್ನ ನೀವು ಗಮನಿಸ್ತಾ ಇದ್ದೀರಾ. ಇದು ಪತ್ರಿಕೆ ಎರಡರಲ್ಲಿರ್ತಕ್ಕಂಥ ಪತ್ರಿಕೆ ಎರಡು ಎರಡಕ್ಕೆ ಸಂಬಂಧಿಸಿರುವಂಥದ್ದು. ಕನ್ನಡ ಒಂದು ವಿಷಯದಲ್ಲಿ ಅಂದ್ರೆ ಪ್ರಥಮ ಭಾಷೆ ಕನ್ನಡ ಯಾರನ್ನ ಹಾಕಿರ್ತೀರಿ, ಪ್ರಥಮ ಭಾಷೆಯಾಗಿ ಕನ್ನಡವನ್ನ ಆಯ್ದುಕೊಂಡಿರ್ತಕ್ಕಂಥ ಒಂದು ಅಭ್ಯರ್ಥಿಗಳಿಗೆ ಈ ಒಂದು ಪ್ರಶ್ನೆ ವಿದ್ಯಾರ್ಥಕ ಕ್ರಿಯಾರೂಪ ಅಂತ ಕೇಳಿದ್ದಾರೆ. ಇಲ್ಲಿ ಇಲ್ಲಿ ಪ್ರಶ್ನೆ ಆಯ್ಕೆಗಳಿವೆ, ಮಾಡೇವು, ಮಾಡುವೆಯ, ಮಾಡುವೆವು, ಮಾಡೇನು. ಇಲ್ಲಿ ವಿದ್ಯಾರ್ಥಕ ಕ್ರಿಯಾಪದ ರೂಪ ಅಂದಾಗ ಅವರು ಆಯ್ಕೆಯನ್ನು ಕೊಟ್ಟಿದ್ದಾರೆ ಮಾಡುವೆವು ಅಂತ.
ಕ್ರಿಯೆ ಕ್ರಿಯೆ ಇದ್ದಾಗ ನೋಡ್ರಿ, ಇಲ್ಲಿ ವಿದ್ಯಾರ್ಥಕ ಕ್ರಿಯಾಪದ ಇದ್ದಾಗ ಇದು ಮಾಡೇವು ಅನ್ನುವಂಥದ್ದನ್ನು ಕೂಡ ಇದು ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಇಲ್ಲಿ ನೀವು ಹತ್ತನೇ ತರಗತಿಯ ಒಂದು ಪಠ್ಯ ಪುಸ್ತಕವನ್ನ ಗಮನಿಸಬೇಕು. ಹತ್ತನೇ ತರಗತಿ ಪಠ್ಯ ಪುಸ್ತಕದಲ್ಲಿ ನೀವು ಈ ಒಂದು ಮಾಹಿತಿ ಸಿಗ್ತಾ ಹೋಗ್ತದೆ. ಎಲ್ಲಿ ಅಂದ್ರೆ ಎದೆಗೆ ಬಿದ್ದ ಅಕ್ಷರ ಅನ್ನುವಂಥ ದೇವನೂರು ಮಹಾದೇವರವರ ಒಂದು ಪದ್ಯದ ನಂತರ ಇದು ಸಿಗ್ತಾ ಹೋಗುತ್ತೆ. ಅಲ್ಲಿ ಸಂಭವನಾರ್ಥಕ ಕ್ರಿಯಾಪದದಲ್ಲಿ ಕ್ರಿಯಾಪದ ರೂಪಗಳಲ್ಲಿ ನೀವು ಕ್ರಿಯಾಪದ ಅಂದಾಗ ಈ ವಿದ್ಯಾರ್ಥಕ ಕ್ರಿಯಾಪದ ರೂಪಗಳನ್ನು ನೋಡುವಾಗ ನಮಗೆ ಸಂಬಂಧ ಸಂಭವನಾರ್ಥಕ ಬರ್ತವೆ, ನಿಷೇಧಾರ್ಥಕನೂ ಬರ್ತವೆ. ಸೊ ಹಾಗಾಗಿ ಇಲ್ಲಿ ಅದರ ಒಂದು ಭಾಗ ಆಗಿರ್ತದೆ ಇದು ಸಂಭವನಾರ್ಥಕ ಕ್ರಿಯಾಪದ. ಹಾಗಾಗಿ ಇಲ್ಲಿ ಅವರೇ ಕೊಟ್ಟಿದ್ದಾರೆ ನೋಡ್ರಿ, ಆ ಮಾಡೇನು, ಅದೇ ರೀತಿಯಾಗಿ ಇಲ್ಲಿ ಮಾಡೇವು ಅಂತಕ್ಕಂಥದ್ದು. ಸೊ ಇಲ್ಲಿ ಮಾಡೇವು ಅಂತಕ್ಕಂಥದ್ದಿದೆ, ಇಲ್ಲಿ ಅದಕ್ಕೆ ಸರಿಯಾದಂಥ ಉತ್ತರ ಮಾಡೇವುನು ಕೂಡ ಆಗುವಂತ ಸಾಧ್ಯತೆಗಳಿವೆ. ಹಾಗಾಗಿ ನೀವು ಈ ಒಂದು ಪ್ರಶ್ನೆಗೆ ಅಬ್ಜೆಕ್ಷನ್ ಸಲ್ಲಿಸಬಹುದು. ಎಲ್ಲ ಒಂದ್ ಕಡೆ ಇದಕ್ಕೆ ಅಂಕಗಳು ಬಂದರೂ ಕೂಡ ಬರಬಹುದು. ಇಲ್ಲಿ ನೀವು ಬಹಳ ಮುಖ್ಯವಾಗಿ ಒಂದನ್ನ ಗಮನಿಸ್ರಿ, ನಮ್ಮ ಟಿ ಇ ಟಿ ಪರೀಕ್ಷೆಯಲ್ಲಿ ಗ್ರೇಸ್ ಅಂಕಗಳನ್ನ ಕೊಡಲ್ಲ. ಗ್ರೇಸ್ ಏನ ನೀವು ಗ್ರೇಸ್ ಕೊಡ್ತಾರೆ ಸರ್ ಗ್ರೇಸ್ ಅಂತ ಕೇಳ್ತೀರಲ್ಲ, ಗ್ರೇಸ್ ಅಂಕಗಳು ಇಲ್ಲಿ ಇರಲ್ಲ. ಯಾಕಂದ್ರೆ ಟಿ ಇ ಟಿ ಇದು ಅರ್ಹತಾ ಪರೀಕ್ಷೆ ಆಗಿರೋದ್ರಿಂದ ಇಲ್ಲಿ ಪ್ರಶ್ನೆಗಳನ್ನ ಡಿಲೀಟ್ ಮಾಡಿ ಒಂದು ನೂರ ಐವತ್ತು ಇದ್ದದ್ದನ್ನ ಒಂದು ನೂರ ನಲವತ್ತೊಂಬತ್ತನ್ನ ಮಾಡಿ ಇಲ್ಲಿ ತೊಂಬತ್ತಕ್ಕೆ ಏನು ಎಲಿಜಿಬಲ್ ಆಗ್ತಿರಲ್ಲ ಅವರಿಗೆ ಏಯ್ಟಿ ನೈನಿಗೆ ಕೊಡ್ತಾರೆ, ಏಯ್ಟಿ ತ್ರೀ ಎಲಿಜಿಬಲ್ ಏನ್ ಆಗ್ತಿರಲ್ಲ ಅವ್ರಿಗೆ ಏಯ್ಟಿ ತ್ರೀಗೆ ಎಲಿಜಿಬಲ್ ಅಂತ ಕೊಡ್ತಾ ಹೋಗ್ತಾರೆ. ಹಾಗಾಗಿ ಇಲ್ಲಿ ನಮ್ಮ ಟಿ ಇ ಟಿ ಪರೀಕ್ಷೆಯಲ್ಲಿ ಯಾವುದೇ ಗ್ರೇಸ್ ಅಂಕಗಳು ಬರಲ್ಲ. ಇದು ಮೊದಲಿಗೆ ಎಲ್ಲರ ಗಮನದಲ್ಲಿರಲಿ, ಗ್ರೇಸ್ ಯಾವುದೇ ಕಾರಣಕ್ಕೂ ಬರಲ್ಲ. ಬಂದ್ರೆ ಎ ಮತ್ತು ಬಿ ಅನ್ನುವಂತ ಇದಕ್ಕೆ ಇಲ್ಲಿದೆ ಅಲ್ಲ, ಎ ಮತ್ತು ಬಿ ಎರಡೂ ಆಯ್ಕೆಗಳು ಕೂಡ ಸರಿ ಅಂತಕ್ಕಂಥದ್ದು ಬರುತ್ತೆ. ಅಂದ್ರೆ ಎ ಹಾಕ್ದವ್ರದ್ದು ಕೂಡ ಅಂಕ ಬರುತ್ತೆ, ಬಿ ಹಾಕ್ದವ್ರಿಗೂ ಕೂಡ ಅಂಕ ಬರುವಂತ ಸಾಧ್ಯತೆ ಇವೆ. ಇಲ್ಲ ಅಂದ್ರೆ ಈ ಒಂದು ಪ್ರಶ್ನೆಯನ್ನ ಡಿಲೀಟ್ ಕೂಡ ಮಾಡ್ಬೋದು, ಅಥವಾ ಅದರ ಆಚೆ ಕೇವಲ ಇದೆ ಅಂತಕ್ಕಂಥದ್ದನ್ನು ಅವರ ವಾದನೂ ಆಗ್ಬೋದು. ಯಾಕಂದ್ರೆ ತುಂಬಾ ಪರೀಕ್ಷೆಯಲ್ಲಿ ನೋಡಿದೇವು ನಾವು. ಹಾಗಾಗಿ ನಾವು ನಮ್ಮ ಪ್ರಯತ್ನವನ್ನ ಮಾಡದೇ ಇರೋದು ತಪ್ಪಾಗ್ತದ. ಅದಕ್ಕೆ ಇದಕ್ಕೆ ನೀವು ಅಬ್ಜೆಕ್ಷನ್ ಸಲ್ಲಿಸಬಹುದು ಅಂತಕ್ಕಂಥದ್ದು. ನಾನು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಸಹಕಾರ ಕಲಿಕೆ ಅನ್ನುವಂತ ಒಂದು ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ. ಆ ಒಂದು ಟೆಲಿಗ್ರಾಮ್ ಗ್ರೂಪ್ ಲಿಂಕು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ನೀವು ಜಾಯ್ನ್ ಆಗ್ಬೋದು. ಅಲ್ಲಿ ನಾನು ಇದನ್ನ ಪಿ ಡಿ ಎಫ್ ರೂಪದಲ್ಲಿ ನಾನು ಕೊಡ್ತಾ ಹೋಗಿರ್ತೀನಿ. ಅದನ್ನ ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ರಿಜಿಸ್ಟರ್ ನಂಬರ್ ಹಾಕೋದ್ರ ಮುಖಾಂತರವಾಗಿ ನೀವು ಸಲ್ಲಿಸಬಹುದು. ಇದಕ್ಕೆ ಈಗ ಕೊನೆಯ ದಿನಾಂಕ ನಾಳೆ ಅಂದ್ರೆ ಇವತ್ತೇ ಆಗಿರೋದ್ರಿಂದ ನೀವು ಆನ್ the spot ಇದಕ್ಕೆ ಒಂದು ಅಬ್ಜೆಕ್ಷನ್ ಸಲ್ಲಿಸಬೇಕಾಗ್ತದೆ. ಸೊ ಬನ್ನಿ ಆಗಿದ್ರೆ ಮುಂದಿನ ಒಂದು ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಬಹಳ ಗೊಂದಲ ಇನ್ನೂ ಒಂದಿದೆ, ಸಿ ಸಿ ಇದು ಪತ್ರಿಕೆ ಒಂದಕ್ಕೆ ಸಂಬಂಧಿಸಿರುವಂತದ್ದು. ಪತ್ರಿಕೆ ಒಂದು, ಹಾಗಿದ್ರೆ ಪತ್ರಿಕೆ ಒಂದರಲ್ಲಿ ನೋಡಿ ಸಿ ಸಿ ಇ ಇದರ ವಿಸ್ತೃತ ರೂಪ ಏನು ಅನ್ನುವಂಥ ಪ್ರಶ್ನೆ ಇತ್ತು. ಇಲ್ಲಿ ನಾನು ಕೀ ಉತ್ತರ ಕೊಡುವಾಗನೂ ಕೂಡ ಹೇಳಿದ್ದೆ. ನಾನು ಅವಾಗ ಆಯ್ಕೆ ಏನ್ ಕೊಟ್ಟಿದ್ದೆ, ಒಂದ್ ಕೊಟ್ಟಿದ್ದೆ ನಾನು, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಅಂತ ಆಯ್ಕೆ ಕೊಟ್ಟು ಇದನ್ನ ಸ್ಟಾರ್ ಅಲ್ಲಿ ಇಟ್ಟಿದ್ದೆ ನಾನು. ಇದನ್ನು ಕೂಡ ಕೊಡುವಂತ ಸಾಧ್ಯತೆಗಳಿವೆ ಅಂತ. ಯಾಕಂದ್ರೆ ನಾವು ಅನೇಕ ಕಡೆ ಗಮನಿಸ್ತಾ ಹೋದಾಗ ತುಂಬಾ ಇರೋದು ಯಾವ್ದಪ್ಪ ಅಂದ್ರೆ ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಅನ್ನುವಂಥದ್ದೇ ನಮಗೆ ಕಂಡು ಬರ್ತಾ ಐತೆ. ಹಾಗಂತ ಹೇಳಿ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಇದು ಕೂಡ ಸರಿಯಾಗಿರ್ತಕ್ಕಂಥ ಉತ್ತರನೇ.
ಇದಕ್ಕೂ ಕೂಡ ನಾವು ಅಬ್ಜೆಕ್ಷನ್ನ ಸರಿಯಾದ ರೀತಿಯಲ್ಲಿ ಸಲ್ಲಿಸಿದ್ರೆ ಎ ಮತ್ತು ಬಿ ಎರಡೂ ಕೂಡ ಸರಿಯಾಗಿರ್ತಕ್ಕಂಥದ್ದು. ಅಂದ್ರೆ ಆಯ್ಕೆ ಒಂದು, ಆಯ್ಕೆ ಎರಡು ಯಾರು ಹಾಕಿದಿರಿ ಇಬ್ರಿಗೂ ಕೂಡ ಅಂಕ ಬರುವಂತ ಸಾಧ್ಯತೆಗಳಿವೆ. ಹಾಗಾಗಿ ಇಲ್ಲಿ ನಾನು ಇದಕ್ಕೆ ಸಂಬಂಧಿಸಿರುವಂತಹ ಪೂರಕ ಪಠ್ಯ ನನ್ನಲ್ಲಿ ಲಭ್ಯವಿಲ್ಲ. ಅಂದ್ರೆ ಅದಕ್ಕೆ ಸಂಬಂಧಿಸಿರುವಂತಹ ಅಧಿಕೃತ ಒಂದು ಪುಸ್ತಕ, ಯಾವ ಪುಸ್ತಕದಲ್ಲಿ ಇದನ್ನು ಅಧಿಕೃತವಾಗಿ ಕೊಡಬೇಕು ಅನ್ನುವಂತಕ್ಕಂಥದ್ದು ಗೊಂದಲ. ಇಲ್ಲಿ ನಾನೊಂದ್ ಕಡೆ ಇದನ್ನ ನೆಟ್ಟಲ್ಲಿ ನೋಡಿದಾಗ ಇದನ್ನ ಅವರು ಕನ್ಸಿಡರ್ ಮಾಡಲ್ಲ, ಆದ್ರೂ ಕೂಡ ಸಲ್ಸೋಣ, ಏನೂ ಆಗಲ್ಲ. ಸೊ ಇದು ಸಿ ಸಿ ಅಂದ್ರೆ ಕಂಟಿನ್ಯೂಸ್ ಅಂಡ್ ಕಂಪ್ಯಾರಿಸಿವ್ ಇವ್ಯಾಲ್ಯೂಯೇಷನ್, ಅಂದ್ರೆ ಇದು ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಅನ್ನುವಂತ ಅರ್ಥ ಕೊಡ್ತಾ ಹೋಗ್ತದೆ. ಅದರ ಜೊತೆಗೆ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಅಂತಾನೂ ಕರಿತೀವಿ. ಹಾಗಾಗಿ ಇವೆರಡೂ ಕೂಡ ಸರಿಯಾಗುವಂತ ಸಾಧ್ಯತೆ ಇವೆ. ನೀವು ಯಾವುದೇ ಕಾರಣಕ್ಕೂ ಇದನ್ನ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡ್ರಿ. ಇದನ್ನು ಕೂಡ ಇದೇ ಇರಲಿ, ಏನಾಗಲ್ಲ. ಇದೇ ಟೆಕ್ಸ್ಟ್ ಅನ್ನ ಇಟ್ಕೊಂಡು ನಾವು ಹಾಕೋಣ, ಬಂದ್ರೆ ಬರ್ಲಿ, ಬರ್ದೇ ಇದ್ರೆ ಇರ್ಲಿ, ನಾವು ಪ್ರಯತ್ನ ಅಂತೂ ಪಡೋಣ. ಕಡ್ಡಾಯವಾಗಿ ಬರ್ಲೇಬೇಕದು. ಎಲ್ಲ ಒಂದ್ ಕಡೆ ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ತಪ್ಪಲ್ಲ, ಅದು ಕೂಡ ಸರಿಯಾಗುತ್ತೆ. ಹಾಗಾಗಿ ಇದನ್ನು ಕೂಡ ಪತ್ರಿಕೆ ಒಂದಲ್ಲಿ ಏನು ಒಂದು ಅಂಕ ಕಡಿಮೆ ಇದೆ ಅಥವಾ ಎರಡು ಅಂಕ ಕಡಿಮೆ ಇದೆ, ತಾವುಗಳು ಇದಕ್ಕೆ ಅಬ್ಜೆಕ್ಷನ್ ಹಾಕ್ಬೋದು. ಓಕೆ, ಮುಂದುವರೆದಂತೆ ನಾವು ಮತ್ತೊಂದು ಓಕೆ, ಇದಕ್ಕೆ ಈ ಪ್ರಶ್ನೆಯನ್ನ ತುಂಬಾ ಜನ ನಮ್ಮ ಒಂದಿನ ನಾನು ವಿಡಿಯೋ ಮಾಡಿದ್ದೆ, ಅದಕ್ಕೆ ಕಮೆಂಟ್ ಮಾಡಿದ್ದಾರೆ, ಸರ್ ಎಂಟನೇ ಪ್ರಶ್ನೆ ಏನಿದೆ ಆಂತರ್ಯದಾಳ, ಈ ಸಂಧಿ ಇದು ತಪ್ಪಾಗ್ತದಲ್ಲ ಸರ್, ಇದು ಸವರ್ಣ ದೀರ್ಘ ಸಂಧಿ ಆಗುತ್ತೆ, ಅವರು ಲೋಪ ಸಂಧಿ ಕೊಟ್ಟಿದ್ದಾರೆ, ಇದು ತಪ್ಪು ಸರ್, ಇದನ್ನ ಅಬ್ಜೆಕ್ಷನ್ ಹಾಕ್ತೀವಿ, ಹಾಕ್ರಿ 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 ಅಂತ ಕೇಳ್ತಾ ಇದ್ದಾರೆ. ಇಲ್ಲ, ಇದು ಸರಿಯಾದ ಉತ್ತರನೇ ಸವರ್ಣ ದೀರ್ಘ, ಇದು ಯಾವುದು ಲೋಪ ಸಂಧಿ ಆಗ್ತದೆ, ಸವರ್ಣ ದೀರ್ಘ ಸಂಧಿ ತಪ್ಪು ಅದು. ಅದಕ್ಕೆ ಕ್ಲಾರಿಟಿಯನ್ನ ನಾನು ಕೊಟ್ಟು ಕೊಟ್ಬಿಡ್ತೀನಿ ಇಲ್ಲಿ ನೋಡ್ರಿ. ಆಂತರ್ಯ ಪ್ಲಸ್ ಆ ಆಂತರ್ಯದ, ಆಂತರ್ಯದ, ಇಲ್ಲಿ ಆಂತರ್ಯದ ಪ್ಲಸ್ ಆಳ ಆಂತರ್ಯದಾಳ, ಆ ಅನ್ಕೊಳ್ಳಿ ಇದನ್ನ, ಆಂತರ್ಯದ ಪ್ಲಸ್ ಆಳ ಆಂತರ್ಯದಾಳ, ಇದನ್ನ ಬಿಡಿಸಿ ಬರೆದಾಗ ಇದು ಪೂರ್ವ ಪದದ ಕೊನೆಯಲ್ಲಿ ಆ ಶಬ್ದ ಇದೆ ನೋಡಿ, ಆ ಅಕ್ಷರ, ಶಬ್ದ ಅಲ್ಲ, ಆ ಅಕ್ಷರ ಏನಾಗಿದೆ ಅದು ಲೋಪವಾಗಿರ್ತಕ್ಕಂಥದ್ದು. ಹಾಗಾಗಿ ಇದು ಲೋಪಸಂಧಿ. ಆಂತರ್ಯದ ಅದಿ ದಾಳ ಆಂತರ್ಯದಾಳ, ಇದೇ ದೀರ್ಘ ಆಗಿದೆ. ಈ ಆ ಒಂದು ಇಲ್ಲಿ ಆ ಇದೆ ಅಲ್ಲ, ಇದರಲ್ಲಿ ದೀರ್ಘ ಆಗಿ ಇಲ್ಲಿರ್ತಕ್ಕಂಥ ಆ ಸ್ವರ ಲೋಪ ಆಗೈತೆ, ಹಾಗಾಗಿ ಇದು ಆಂತರ್ಯದಾಳ ಆಗ್ತದ. ಇಲ್ಲಿ ನೀವು ಈ ರೀತಿ ಕಂಡುಹಿಡಿಯೋದು ನಮಗೆ ಕಷ್ಟ ಆಗಿತ್ತಂದ್ರೆ ಸಂಧಿಯನ್ನ ಸುಲಭವಾಗಿ ಯಾವ ರೀತಿ ನಾವು ಐಡೆಂಟಿಫೈ ಮಾಡ್ಬೇಕಪ್ಪ ಅಂದ್ರೆ, ಯಾವಾಗ್ಲೂ ಕೂಡ ಸಂಸ್ಕೃತ ಮತ್ತು ಸಂಸ್ಕೃತ ಪದಗಳು ಸೇರಿ ಆಗ್ತಕ್ಕಂಥ ಸಂಧಿಯನ್ನ ಮಾತ್ರ ನಾವು ಸಂಸ್ಕೃತ ಸಂಧಿ ಅಂತೀವಿ. ಇಲ್ಲಿ ಸವರ್ಣ ದೀರ್ಘ ಸಂಧಿ ಸಂಸ್ಕೃತ ಸಂಧಿ ಇದು ಅಲ್ವಾ, ಎಣ್ ಸಂಧಿ ಕೂಡ ಸಂಸ್ಕೃತ ಸಂಧಿ. ಇಲ್ಲಿ ನಮಗೆ ಕನ್ನಡ ಸಂಧಿ ಇರೋದು ಎರಡೇ, ಲೋಪ ಮತ್ತು ಆಗಮ ಸಂಧಿ. ಕನ್ನಡ ಸಂಧಿ ಯಾವಾಗ ಆಗ್ತಾವಂದ್ರೆ ಸಂಸ್ಕೃತ ಒಂದು ಪದ ಇದ್ದು ಕನ್ನಡ ಒಂದು ಪದ ಇದ್ರೂ ಅದು ಕನ್ನಡ ಸಂಧಿ ಆಗುತ್ತೆ. ಎರಡೂ ಪದಗಳು ಕನ್ನಡ ಇದ್ದಾಗ್ಲೂ ಕೂಡ ಅದು ಕನ್ನಡ ಸಂಧಿ ಆಗುತ್ತೆ. ಹಾಗಾಗಿ ನಾವು ಈ ಒಂದು ಟ್ರಿಕ್ ಮುಖಾಂತರವಾಗಿಯೂ ಕೂಡ ಇಲ್ಲಿ ನಾವು ಇವನ್ನ ತೆಗಿಬೋದಾಗಿತ್ತು ಆಪ್ಷನ್ಗಳನ್ನ. ಇಲ್ಲಿ ಆಳ ಅಂತಕ್ಕಂಥದ್ದು ಇದೆ, ಬಿಡಿಸಿ ಬರ್ದಾಗ ಆಳ ಅನ್ನುವಂಥದ್ದು ಇದು ಕನ್ನಡ ಪದ ಆಗುತ್ತೆ. ಹಾಗಾಗಿ ಕನ್ನಡ ಪದಗಳಿದಾವಂದ್ರೆ ಇವೆರಡೂ ಆಗೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಆಗಮ ಸಂಧಿ ಅಂತೂ ಇಲ್ವೇ ಇಲ್ಲ, ಯಾಕಂದ್ರೆ ಹೊಸದಾಗಿ ಏನು ಇಲ್ಲಿ ಯಾವುದು ಪದ ಬಂದು ಸೇರ್ಕೊಂಡಿಲ್ಲ. ಹಾಗಾಗಿ ಲೋಪ ಸಂಧಿ ಸರಿ ಆಗ್ತದೆ. ಇದಕ್ಕೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಂಡಿದ್ದೀನಿ. ನಾನು ಮುಂದುವರೆದು ಮತ್ತೊಂದು ಪ್ರಶ್ನೆ ಮಾತಾಡ್ತೀನಿ ಇವಾಗ.
ಓಕೆ, ಇದು ಕೂಡ ತುಂಬಾ ಜನರ ಕಮೆಂಟ್ ಆಗಿತ್ತು ನನ್ನ ಒಂದು ವಿಡಿಯೋದಲ್ಲಿ. ಸರ್ ನೂರ ಆರನೇ ಪ್ರಶ್ನೆ, ಇದು ವಿಶ್ವ ಕಾಫಿ ಬಂದರು ಏನಿದೆಯಲ್ಲ ಇದು ಬ್ರೆಜಿಲ್ ಸರ್, ಬ್ರೆಜಿಲ್ ಸರ್ ಅಂತ. ಸೊ ನಾವೆಲ್ಲೋ ಒಂದ್ ಕಡೆ ಸರಿಯಾಗಿ ಆರು ಏಳು ಪಠ್ಯ ಪುಸ್ತಕಗಳನ್ನು ಕೂಡ ಓದಿಲ್ಲ ಅನ್ನುವಂಥದ್ದು ಇಲ್ಲಿ ಕಂಡು ಬರ್ತದೆ ನನಗೆ. ಯಾಕಂದ್ರೆ ಬ್ರೆಜಿಲ್ ಏನು ನಮ್ಮ ಆರು ಏಳು ಪಠ್ಯ ಪುಸ್ತಕದಲ್ಲಿ ಖಂಡಗಳಿವೆ, ಅವುಗಳನ್ನ ಸರಿಯಾಗಿ ಓದ್ಬೇಕು. ಅಲ್ಲೇ ಇರ್ತಕ್ಕಂಥ ಅಂಶನೇ ಇದು. ಬ್ರೆಜಿಲ್ ಅನ್ನ ನಾವು ಪ್ರಪಂಚದ ಕಾಫಿಯ ಪಾತ್ರೆ ಅಂತ ಕರಿತೇವೆ. ಹಾಗಾಗಿ ಕಾಫಿಯ ಪಾತ್ರೆ ಅಲ್ಲ ಅವ್ರು ಕೇಳಿರೋದು, ವಿಶ್ವದ ಕಾಫಿ ಬಂದರು. ಅದರ ಮುಂದುವರೆದೇ ಕೊಡ್ತಾರೆ ನೋಡಿ ಇಲ್ಲಿ. ಬ್ರೆಜಿಲ್ ಅನ್ನು ಪ್ರಪಂಚದ ಕಾಫಿಯ ಪಾತ್ರೆ ಎಂದು ಕರೆಯಲಾಗಿದೆ. ಆಫ್ರಿಕಾದಲ್ಲಿರುವ ಇಥಿಯೋಪಿಯಾ ದೇಶದ ಕಾಫಿ ಪ್ರದೇಶವು ಕಾಫಿ ಬೆಳೆಯ ಮೂಲವಾಗಿದ್ದು ಕಾಫ ಅಥವಾ ಕಾಫಿ ಎನ್ನುತ್ತಾರೆ. ಬ್ರೆಜಿಲ್ನಲ್ಲಿ ಸಾವಿರಾರು ಕಾಫಿ ತೋಟಗಳಿವೆ. ರಿಯೋಡಿ ಜನರೋವನ್ನು ಕಾಫಿ ಬಂದರು ಅಂತೇಳಿ ಕರೆಯಲಾಗ್ತದೆ ಅಂತ ಮುಂದುವರೆದು ಕೊಟ್ಟಿದ್ದಾರೆ. ಹಾಗಾಗಿ ನೀವು ಇದಕ್ಕೆ ಸರಿಯಾದ ಉತ್ತರ ರಿಯೋಡಿ ಜನರೋ ಆಗ್ತದೆ. ಇದೇ ಸರಿ, ಅವ್ರು ಕೊಟ್ಟಿರ್ತಕ್ಕಂಥ ಕೀ ಆನ್ಸರ್ ಕೂಡ ಅದೇ. ಇದನ್ನು ನಾನು ಈಗಾಗಲೇ ನಮ್ಮ ಟೆಲಿಗ್ರಾಮ್ ಮತ್ತು ಯೂಟ್ಯೂಬಲ್ಲೂ ಕೂಡ ಕ್ಲಾರಿಟಿ ಕೊಟ್ಟಿದ್ದೇನೆ. ಮುಂದುವರೆದಂತೆ ಮತ್ತೊಂದು ಪ್ರಶ್ನೆಯನ್ನ ಗಮನಿಸ್ರಿ. ಎಸ್, ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಗುವಳಿ ಭೂಮಿ ಹೊಂದಿರುವ ಜಿಲ್ಲೆ ಯಾವುದು ಅಂತ ಪ್ರಶ್ನೆ ಇತ್ತು. ತುಂಬಾ ಜನರ ವಾದ ಏನಂದ್ರೆ ಸರ್ ಬೆಳಗಾವಿ ಆಗುತ್ತೆ ಅಂತ. ಬೆಳಗಾವಿ ಅಲ್ಲ, ಇದು ಕಲಬುರಗಿ ಸರಿಯಾಗಿರ್ತಕ್ಕಂಥದ್ದು. ಅದೇ ನಮ್ಮ ನಮ್ಮ ರಾಜ್ಯ ಕರ್ನಾಟಕ ಅನ್ನುವಂಥದ್ದು ನಮ್ಮ ಆರನೇ ತರಗತಿ ಪಠ್ಯ ಪುಸ್ತಕವನ್ನ ನೋಡಿದಾಗ ನಿಮಗೆ ಸಿಗ್ತಾ ಹೋಗ್ತದೆ. ನಮ್ಮ ರಾಜ್ಯ ಕರ್ನಾಟಕದಲ್ಲಿ ಕಲಬುರಗಿ ಅಂತಾನೆ ಇದೆ. ಅಲ್ಲಿ ಅತಿ ಹೆಚ್ಚು ಸಾಗುವಳಿ ಭೂಮಿ ಕಲಬುರಗಿ ಹೊಂದಿದೆ. ಹಾಗೆ ಇದನ್ನ ನಾವು ಒಂದು ತೊಗರೆಯ ಖನಿಜ ಅಂತಾನೂ ಕೂಡ ಕರಿತಾ ಹೋಗ್ತೇವೆ. ಸರಿಯಾದ ಉತ್ತರ ಇದೇ ಆಗುತ್ತೆ, ಯಾವುದೇ ಕಾರಣಕ್ಕೂ ಬೆಳಗಾವಿ ಆಗಲ್ಲ. ಓಕೆ, ಮತ್ತೊಂದು ಪ್ರಶ್ನೆಗೆ ಬಹಳ ಗೊಂದಲದಲ್ಲಿದ್ದೀರಿ. ಕಪ್ಪು ಚಿನ್ನ ಅಂದ್ರೆ ಸರ್ ಕಲ್ಲಿದ್ಲು ಅಂತಕ್ಕಂಥದ್ದು. ಇಲ್ಲಿ ಕಪ್ಪು ಚಿನ್ನ ಎಂದು ಸಾಮಾನ್ಯವಾಗಿ ಕರೀತಾರೆ ಎಂದು ಅವರು ಎಲ್ಲವೂ ಕೂಡ ಲಿಕ್ವಿಡ್ ಕೊಟ್ಟಿದ್ದಾರೆ ನೋಡ್ರಿ. ಪೆಟ್ರೋಲಿಯಮ್ಮು, ಎಲ್ ಪಿ ಜಿ ಒಂದು ಅನಿಲ, ಸಿ ಎನ್ ಜಿ, ಕಲ್ಲಿದ್ಲು ಅನಿಲ. ಈ ಒಂದು ಕಲ್ಲಿದ್ದಲನ್ನ ಏನಿದು ಕಪ್ಪು ಚಿನ್ನ ಅಂತ ಪೆಟ್ರೋಲಿಯಂಗೂ ಕೂಡ ಕರೀತಾರೆ. ಇಲ್ಲಿ ಕಲ್ಲಿದ್ಲು ಇಲ್ಲ, ಕಲ್ಲಿದ್ದಲು ಅನಿಲ ಅಂತ ಇದೆ. ಕಲ್ಲಿದ್ಲು ಒಂದು ಅನಿಲಾಗ ನಾವು ಕಪ್ಪು ಚಿನ್ನ ಅಂತ ಕರೆಯಲ್ಲ, ಇದು ತಪ್ಪಾಗ್ತದೆ. ಇದಕ್ಕೆ ಸರಿಯಾದ ಉತ್ತರ ಕಪ್ಪು ಚಿನ್ನ ಅಂತ ಕರೆಯದೆ ಪೆಟ್ರೋಲಿಯಂ. ಇದು ನೀವು ಇ ವಿ ಎಸ್ ಪುಸ್ತಕವನ್ನ ನೀವು ಗಮನಿಸಬಹುದು. ಎಸ್, ಮುಂದುವರೆದಂತೆ ಮತ್ತೊಂದು ಪ್ರಶ್ನೆ ಇದೆ ನೋಡಿ ಇಲ್ಲಿ. ಇವೆಲ್ಲವೂ ಕೂಡ ಇವೆರಡು ಇ ವಿ ಎಸ್ಗೆ ಸಂಬಂಧಿಸಿರುವಂತವು. ಪತ್ರಿಕೆ ಒಂದಕ್ಕೆ ಸಸ್ಯಗಳು ಉಸಿರಾಟಕ್ಕಾಗಿ ಬಳಸುವ ಅನಿಲ ಯಾವುದು ಅನ್ನುವಂಥ ಪ್ರಶ್ನೆ ಇತ್ತು. ಇಲ್ಲಿ ತುಂಬಾ ಜನರು ಕಾರ್ಬನ್ ಡೈಆಕ್ಸೈಡ್ ಅನ್ನುವಂಥದ್ದನ್ನ ಹಾಕಿ ಬಂದಿದ್ರು. ಎಸ್, ಅವರು ಆಪ್ಷನ್ ಕೊಟ್ಟಿದ್ದಾರೆ ಆಕ್ಸಿಜನ್ ಅನ್ನುವಂಥದ್ದನ್ನ ರೈಟ್ ಕೊಟ್ಟಿದ್ದಾರೆ. ಇಲ್ಲಿ ನೀವು ಮುಖ್ಯವಾಗಿ ಒಂದು ಅಂಶವನ್ನ ಗಮನಿಸಬೇಕು. ಏನಪ್ಪಾ ಅಂತಂದ್ರೆ ಸಸ್ಯವನ್ನ ಒಳಗೊಂಡಂತೆ ಎಲ್ಲಾ ಜೀವಿಗಳು ಕೂಡ ಬಳಸೋದು ಉಸಿರಾಟಕ್ಕೆ ಬಳಸುವಂತ ಅನಿಲ ಯಾವುದು ಅನ್ನೋದಾದ್ರೆ, ಸಸ್ಯವನ್ನ ಒಳಗೊಂಡಂತೆ ಪ್ರತಿಯೊಂದು ಜೀವಿಯೂ ಕೂಡ ಉಸಿರಾಟಕ್ಕಾಗಿ ಬಳಸುವ ಅನಿಲ ಆಕ್ಸಿಜನ್ ಆಗುತ್ತೆ, ಸರಿಯಾದ ಉತ್ತರ. ಆದರೆ ಸಸ್ಯಗಳು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಮಾತ್ರ ಕಾರ್ಬನ್ ಡೈಆಕ್ಸೈಡ್ ಅನ್ನ ಬಳಸ್ತವೆ. ಅದರ ಆಚೆ ಇನ್ನುಳಿಕೆಯಲ್ಲೆಲ್ಲ ಅವು ಕೂಡ ಅನಿಲ ಯಾವುದಂದ್ರೆ ಆಕ್ಸಿಜನ್ನೇ ಉಸಿರಾಟಕ್ಕಾಗಿ ಬಳಸುವಂತ ಪ್ರಮುಖ ಅನಿಲವಾಗಿರ್ತದೆ. ಹಾಗಾಗಿ ಇಲ್ಲೂ ಕೂಡ ಆಕ್ಸಿಜನ್ ಸರಿಯಾದ ಉತ್ತರ ಆಗುತ್ತೆ. ಯಾರೆಲ್ಲ ಕನ್ಫ್ಯೂಸ್ ಆಗಿದ್ದೀರಿ ಅವರು ಕ್ಲಾರಿಟಿಯನ್ನು ತಗೋಬೇಕೀಗ.
ಇದಕ್ಕೂ ಕೂಡ ತುಂಬಾ ಜನ ಅದಕ್ಕೆ ಕಮೆಂಟ್ ಹಾಕಿದ್ರಿ. ಇನ್ನು ಕೆಲವೊಬ್ರು ಗೊಂದಲ ಏನಪ್ಪಾ ಅಂದ್ರೆ, ಸರ್ ಈ ತೊಂಬತ್ನಾಲ್ಕನೇ ಪ್ರಶ್ನೆ ಏನಿದೆ ಸೋಷಿಯಲ್ ಸೈನ್ಸ್ ಅಲ್ಲಿ ಖಗೋಳಶಾಸ್ತ್ರ ಕುರಿತಾಗಿರ್ತಕ್ಕಂಥ ಈ ಪಂಚ ಸಿದ್ಧಾಂತಿಕ ಬುಕ್ಕವನ್ನು ಬರೆದವರು ಸರ್, ಇದಕ್ಕೆ ಆರ್ಯಭಟ ಯಾಕಾಗಲ್ಲ ಸರ್? ನೀವು ಖಗೋಳಶಾಸ್ತ್ರ ಅನ್ನುವಂಥದ್ದನ್ನ ಮಾತ್ರ ಗಮನಿಸ್ತಾ ಇದ್ದೀರಾ, ಅದಕ್ಕೆ ಸಂಬಂಧಿಸಿರುವಂತ ಪಂಚ ಸೈದ್ಧಾಂತಿಕ ಬುಕ್ಕ ಯಾರು ಬರೆದದ್ದು ಅಂತ ಪ್ರಶ್ನೆ ಅದು. ಎಸ್, ಆರ್ಯಭಟನು ಕೂಡ ಖಗೋಳಶಾಸ್ತ್ರಜ್ಞ. ಮೊಟ್ಟ ಮೊದಲ ಬಾರಿಗೆ ಈತ ಎಲ್ಲ ಒಂದು ಗ್ರಹಗಳ ಇದ್ರ ಬಗ್ಗೆ ಚಲನೆ ಬಗ್ಗೆ ಆಗಿರ್ಬೋದು, ಸೂರ್ಯನ ಸುತ್ತ ಗ್ರಹಗಳು ತಿರುತ್ತವೆ ಅಂತಕ್ಕಂಥದ್ದನ್ನ ತಿಳಿಸಿದ, ಒಪ್ಕೊಳ್ಳೋಣ. ಆದ್ರೆ ಈ ಖಗೋಳಶಾಸ್ತ್ರ ಕುರಿತು ಪಂಚ ಸೈದ್ಧಾಂತಿಕ ಅನ್ನುವಂಥ ಕೃತಿ ಬರೆದತ್ತೀತ ಆರ್ಯಭಟಿಯಂ ಅಂದ್ರೆ ಈತ ಆರ್ಯಭಟ ಆಗ್ತಾನೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ವರಾಹಮೀರನೇ ಆಗ್ತಾನೆ. ಹಾಗಾಗಿ ಆರ್ಯಭಟ ತಪ್ಪು, ಯಾರು ಕೂಡ ಕನ್ಫ್ಯೂಸ್ ಆಗುವಾಗಿಲ್ಲ. ಸೊ ನಂತರ ಇನ್ನೊಂದು ಇದು ಕ್ಲಾರಿಟಿ ಏನಪ್ಪಾ ಅಂತಂದ್ರೆ, ಇದಕ್ಕೂ ಕೂಡ ನಾವು ಗಂಗರು ಅನ್ನುವಂಥದ್ದನ್ನ ನಾವು ಕೀ ಆನ್ಸರ್ ಕೊಟ್ಟಿದ್ವಿ. ಹಾಗಾಗಿ ಇಲ್ಲಿ ನಾನು ಕೂಡ ಇದನ್ನ ಸರಿಯಾಗಿ ಅಬ್ಸರ್ವ್ ಮಾಡಿಲ್ಲ ಅನ್ನುವಂಥದ್ದಕ್ಕೆ ಒಂದು ಪ್ರಶ್ನೆ ಇದೆ ನೋಡಿ. ಮೂಡುಬಿದಿರೆಯ ಸಾವಿರ ಕಂಬಗಳ ಬಸದಿ ಎಲ್ಲಿದೆ ಅಂತಕ್ಕಂಥದ್ದು. ಇದನ್ನ ಯಾಕೆ ಹೇಳ್ತಾ ಇದ್ದೀನಪ್ಪ ನಿಮಗೆ ಅಂದ್ರೆ, ಆ ನಾವು ಸರಿಯಾಗಿ ಎಷ್ಟೇ ಸರಿ ಪ್ರ ಪಠ್ಯ ಪುಸ್ತಕಗಳನ್ನ ಓದಿದ್ರು ಕೂಡ ಕಡಿಮೆ ಅನ್ನುವುದಕ್ಕೆ ಇದು ಒಂದು ಉದಾಹರಣೆ ತಗೊಂಡ್ಬಂದಿದ್ದೀನಿ. ಇದನ್ನೇನು ಹೇಳುವಂತ ಅಗತ್ಯ ಇರಲಿಲ್ಲ. ನಮ್ಮ ಟಿ ಇ ಟಿಗೆ ಯಾವ ರೀತಿ ಪ್ರಶ್ನೆಗಳು ಬರ್ತವೆ, ಯಾವ ರೀತಿಯಾಗಿ ನಮ್ಮ ಓದಿರಬೇಕು ಅನ್ನುವಂಥಕ್ಕೆ ಉದಾಹರಣೆ ಇದು. ಏನಂದ್ರೆ ಮೂಡುಬಿದಿರೆಯ ಸಾವಿರ ಕಂಬಗಳ ಬಸದಿ ಸಂಬಂಧಿಸಿರುವುದು ಗಂಗಾ ಹೊಯ್ಸಳ ವಿಶ್ ವಿಜಯನಗರ ರಾಷ್ಟ್ರಕೂಟ ಅಂತ. ಇಲ್ಲಿ ನಮ್ಮ ಆರನೇ ತರಗತಿ ವಿಜಯನಗರ ಸಾಮ್ರಾಜ್ಯವನ್ನ ಓದುವಾಗ ಒಂದೇ ಲೈನಲ್ಲಿ ಕೊಟ್ಟಾರೆ. ಇಲ್ಲಿ ನೋಡಿಲಿ, ಅಜಾರ ರಾಮಸ್ವಾಮಿ ದೇವಾಲಯ ಸಾವಿರ ಕಂಬಗಳ ಮಂಟಪ ಮತ್ತು ಮೂಡಬಿದಿರೆಯ ಸಾವಿರ ಕಂಬಗಳ ಬಸದಿ ಇದು ವಿಜಯನಗರ ಸಾಮ್ರಾಜ್ಯಕ್ಕೆ ವಿಜಯನಗರ ಕಾಲದ್ದು ಅಂತ ಇಲ್ಲಿ ಹೇಳ್ಬಿಟ್ಟಾರೆ. ಇಷ್ಟೇ. ಈ ರೀತಿಯಾಗಿ ನಾವು ಲೈನ್ ಟು ಲೈನ್ ಓದ್ಬೇಕಾಗ್ತದೆ ಅನ್ನುವಂಥಕ್ಕೆ ಇದು ಉದಾಹರಣೆ ಆಗುತ್ತೆ. ನಾನು ಪ್ರತಿ ಒಂದು ಕ್ಲಾಸಲ್ಲೂ ಕೂಡ ಹೇಳಿದ್ದೀನಿ, ಬೇರೆ ಒಂದು ಪರೀಕ್ಷೆಗೆ ಓದುವಂತ ರೀತಿ ಅಭ್ಯಾಸ ಕ್ರಮ, ಟಿ ಇ ಟಿಗೆ ಓದುವಂತ ಅಭ್ಯಾಸ ಕ್ರಮ ಬೇರೆ ಇರ್ತದ. ಹಾಗಾಗಿ ನಾವು ಎಲ್ಲ ಒಂದ್ ಕಡೆ ಈ ರೀತಿ ಓದಿದಾಗ ನಾವು ಹೆಚ್ಚು ಟಿ ಇ ಟಿಯಲ್ಲಿ ಅಂಕಗಳನ್ನ ಗಳಿಸ್ಬೋದು. ಯಾರೆಲ್ಲ ಟಿ ಇ ಟಿಯಲ್ಲಿ ಕಡಿಮೆ ಅಂಕಗಳನ್ನ ತಗೊಂಡ್ರಿ ನಿರಾಶೆ ಆಗೋದು ಬೇಡ, ನಿಮಗೆ ಮತ್ತೊಂದು ಅವಕಾಶ ಇದ್ದೇ ಇರುತ್ತೆ. ಹಾಗಾಗಿ ನೀವು ಯಾವುದು ತಲೆಯನ್ನ ಕೆಡಿಸ್ಕೊಳ್ಳದೆ ಮುಂದಿನ ಒಂದು ಅಭ್ಯಾಸದ ಕಡೆ ಗಮನ ಕೊಡ್ರಿ. ಯಾರ್ದು ಟಿ ಇ ಟಿ ಎಲಿಜಿಬಲ್ ಆಗುತ್ತೆ ಅನ್ನುವಂಥ ಭರವಸೆ ಇದೆ, ಆಗಿದ್ದೀರಿ, ಅವರೆಲ್ಲರೂ ಕೂಡ ಸಿ ಇ ಟಿ ಬಗ್ಗೆ ಹೆಚ್ಚು ಫೋಕಸ್ ವಹಿಸ್ಬೇಕು. ಈಗ ವಿಶ್ರಾಂತಿಯನ್ನ ಪಡೆಯುವಂತ ಸಮಯ ಇದಲ್ಲ. ಯಾಕಂದ್ರೆ ಆ, ವಿಶ್ರಾಂತಿ ಪಡೆಯೋದಕ್ಕೆ ನಿಮಗೆ ಇನ್ನೂ ಬೇಜಾನ್ ಸಮಯ ಇದೆ ಸಿ ಇ ಟಿ ಆದ್ಮೇಲೆ. ಇವಾಗ್ಲೇನೆ ನಾವು ಒಂದು ಇದು ನೀವು ಒಂದು ಗಮನ ಹರಿಸ್ರಿ. ಟಿ ಇ ಟಿ ಅನ್ನತಕ್ಕಂಥದ್ದು ಇದೇನು ದೊಡ್ಡ ಗೆಲುವಲ್ಲ, ಇದು ಒಂದು ಅರ್ಹತೆಯನ್ನ ಪಡ್ಕೊಂಡಿದ್ದೀರಿ, ಇದು ನಿಮ್ಮ ಸಾಧನೆ ಅಲ್ಲ ಅನ್ನುವಂಥದ್ದು ನಮ್ಮ ಮೈಂಡಲ್ಲಿರ್ಲಿ. ಇದು ನಮ್ಮ ಗೆಲುವಲ್ಲ, ಗೆಲುವಲ್ಲ, ಇದು ಇದು ಕೇವಲ ಅರ್ಹತೆ ಆಗಿದೆ. ಹಾಗಾಗಿ ನೀವು ಗೆಲುವು ಮುಂದಿದೆ ಅಂದ್ರೆ ನಾವು ಸಿ ಇ ಟಿಯನ್ನ ತೇರ್ಗಡೆಗೊಳಿಸಿದಾಗ ಅದು ನಮ್ಮ ಗೆಲುವಾಗ್ತದ. ನೀವು ಸಿ ಇ ಟಿಯನ್ನ ಪಾಸ್ ಮಾಡಿಲ್ಲ ಅನ್ನೋದಾದ್ರೆ ಈ ಗೆಲುವಿಗೆ ಅರ್ಥ ಇರಲ್ಲ. ಏನಿವಾಗ ನೀವು ಅರ್ಹತೆ ಗಳಿಸಿದ್ರಿ, ಈ ಟಿ ಇ ಟಿ ಗೆಲುವಿಗೆ ಅರ್ಥ ಬರ್ಬೇಕಂದ್ರೆ ನೀವು ಸಿ ಇ ಟಿಯನ್ನ ಗೆಲ್ಲಲೇಬೇಕು. ಹಾಗಾಗಿ ಆ ನಿಟ್ಟಿನಲ್ಲಿ ನಿಮ್ಮ ಓದು ಮುಂದುವರಿಲಿ.
ಆ ಒಂದು ಓದಿಗೆ ನಾವು ಕೂಡ ಪೂರಕವಾಗಿರುವಂತಹ ವಿಡಿಯೋಗಳನ್ನ ಕೊಡ್ತಾ ಹೋಗ್ತೀವಿ ಅಂತ ಹೇಳ್ತಾ, ಹಾಗೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ, ಸದ್ಯದಲ್ಲೇ ಒಂದು ವಿಡಿಯೋವನ್ನ ಮಾಡ್ತೀನಿ. ಯಾವ ರೀತಿಯಾಗಿರ್ತಕ್ಕಂಥ ನಮ್ಮ ಸಿ ಇ ಟಿ ಓದಿರಬೇಕು ಹಾಗೂ ಎಷ್ಟೆಲ್ಲ ಪೋಸ್ಟ್ಗಳು ಕಾಲ್ಫಾರ್ಮ್ ಆಗಲಿವೆ, ಯಾವ ಯಾವ ವಿಷಯಕ್ಕೆ ಎಷ್ಟು ಪೋಸ್ಟ್ಗಳಿವೆ ಹಾಗೂ ಯಾವ ಒಂದು ನೇಮಕಾತಿ ಸದ್ಯದಲ್ಲಿ ಆಗ್ತದೆ, ಅದಕ್ಕೆ ಓದು ಹೇಗಿರಬೇಕು, ಯಾವ್ಯಾವೆಲ್ಲ ಪತ್ರಿಕೆಗಳನ್ನು ನಾವು ಎದುರಿಸಬೇಕಾಗ್ತದೆ ಅನ್ನುವಂಥದ್ರ ಬಗ್ಗೆ ಸುದೀರ್ಘವಾಗಿರ್ತಕ್ಕಂಥ ಒಂದು ವಿಡಿಯೋ ಮಾತಾಡ್ತಾ ಹೋಗ್ತೀನಿ. ಅದು ಮುಂದಿನ ದಿನಗಳಲ್ಲಿ ಬರಲಿದೆ. ಆ ವಿಡಿಯೋಗಾಗಿ ನಿರೀಕ್ಷಿಸಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಒತ್ತಿ ನೋಟಿಫೈ ಆಗಿ, ಹಾಗೂ ಈ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರವಾಗಿ ಆ ಒಂದು ಅಂಕ ಬಂದರೆ ಆ ಎಲ್ಲ ಒಂದು ಕಡೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ಎಲಿಜಿಬಲ್ ಆಗ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಟಾಟಾ, ಟೇಕ್ ಕೇರ್, ಬಾಯ್, ಶುಭ ದಿನ.